ನಾನು ಜೆ ಡಿ ಎಸ್ ಅಭ್ಯರ್ಥಿ.
ಹಾಗಾದ್ರೆ ಮುಂದಿನ ಚುನಾವಣೆಗಳಲ್ಲಿ ಏನಾದ್ರು
ನಾನು ಜೆ ಡಿ ಎಸ್ ಅಭ್ಯರ್ಥಿ. ಈ ರಾಜ್ಯದಲ್ಲಿ
ಅಂದರೆ ಸರ್, ಅಂದರೆ ನಿಮ್ಮ ಮಾತಿನ ಅರ್ಥ ಮುಂಬರುವಂಥ ಚುನಾವಣೆಗೆ ನೀವು ಏನು ನಿಮ್ಮ ಮಿತ್ರ ಪಕ್ಷ ಇದೆ ಜೊತೆನಲ್ಲಿ ಇರಲ್ಲ.
ನನ್ನ ನನ್ನ ಪಕ್ಷ, ನನ್ನ ನಾಯಕ ಕುಮಾರಸ್ವಾಮಿ, ನನ್ನ ಪಕ್ಷ ಜೆ ಡಿ ಎಸ್.
ಒಂದು ವೇಳೆ
ಕುಮಾರಣ್ಣ ತಗೊಳ್ಳೋ ನಿರ್ಧಾರಗಳ ಜೊತೆ ನಾವಿರ್ತೀವಿ. ನಾನು ಜೆ ಡಿ ಎಸ್ ಅಭ್ಯರ್ಥಿ.
ಹಾಗಾದ್ರೆ ಮುಂದಿನ ಚುನಾವಣೆಗಳಲ್ಲಿ ಏನಾದ್ರು
ನಾನು ಜೆ ಡಿ ಎಸ್ ಅಭ್ಯರ್ಥಿ. ಈ ರಾಜ್ಯದಲ್ಲಿ
ಅಂದರೆ ಸರ್, ಅಂದರೆ ನಿಮ್ಮ ಮಾತಿನ ಅರ್ಥ ಮುಂಬರುವಂಥ ಚುನಾವಣೆಗೆ ನೀವು ಏನು ನಿಮ್ಮ ಮಿತ್ರ ಪಕ್ಷ ಇದೆ ಜೊತೆನಲ್ಲಿ ಇರಲ್ಲ.
ನನ್ನ ನನ್ನ ಪಕ್ಷ, ನನ್ನ ನಾಯಕ ಕುಮಾರಸ್ವಾಮಿ, ನನ್ನ ಪಕ್ಷ ಜೆ ಡಿ ಎಸ್.
ಒಂದು ವೇಳೆ
ಕುಮಾರಣ್ಣ ತಗೊಳ್ಳೋ ನಿರ್ಧಾರಗಳ ಜೊತೆ ನಾವಿರ್ತೀವಿ. ನಾನು ಜೆ ಡಿ ಎಸ್ ಅಭ್ಯರ್ಥಿ.
ಹಾಗಾದ್ರೆ ಮುಂದಿನ ಚುನಾವಣೆಗಳಲ್ಲಿ ಏನಾದ್ರು
ನಾನು ಜೆ ಡಿ ಎಸ್ ಅಭ್ಯರ್ಥಿ. ಈ ರಾಜ್ಯದಲ್ಲಿ
ಅಂದರೆ ಸರ್, ಅಂದರೆ ನಿಮ್ಮ ಮಾತಿನ ಅರ್ಥ ಮುಂಬರುವಂಥ ಚುನಾವಣೆಗೆ ನೀವು ಏನು ನಿಮ್ಮ ಮಿತ್ರ ಪಕ್ಷ ಇದೆ ಜೊತೆನಲ್ಲಿ ಇರಲ್ಲ.
ನನ್ನ ನನ್ನ ಪಕ್ಷ, ನನ್ನ ನಾಯಕ ಕುಮಾರಸ್ವಾಮಿ, ನನ್ನ ಪಕ್ಷ ಜೆ ಡಿ ಎಸ್.
ಒಂದು ವೇಳೆ.
ಕುಮಾರಣ್ಣ ತಗೊಳ್ಳೋ ನಿರ್ಧಾರಗಳ ಜೊತೆ ನಾವಿರ್ತೀವಿ.